ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಮಾಜಿ ಮುಖ್ಯಮಂತ್ರಿ HDKumarswamy ಅವರು ರಾಜಕೀಯ ಚದುರಂಗದಾಟದಲ್ಲಿ ನಿಸ್ಸೀಮರಾಗ್ತಾ ಇದ್ದಾರೆ. ಮೇಲು ನೋಟಕ್ಕೆ ಕಾಣುವಷ್ಟು ಅವರ ರಾಜಕೀಯದ ಆಟ ಸರಳವಾಗಿ ಇಲ್ಲ. ಕಾಲ ಒಬ್ಬ ವ್ಯಕ್ತಿಯನ್ನು ಪಕ್ವಗೊಳಿಸ್ತಾ ಬೆಳೆಸ್ತಾ ಹೋಗುತ್ತೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕುಮಾರಸ್ವಾಮಿಯವರು ಇತ್ತೀಚೆಗೆ ನೀಡಿದ ಒಂದು ಹೇಳಿಕೆ, ಅದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಸಂಬಂಧಪಟ್ಟಿದ್ದು. ಅದರ ತಾತ್ಪರ್ಯ ಇಷ್ಟೇ ಅವರು ಹೇಳಿದ ಮಾತು. ಭಾರತೀಯ ಜನತಾ ಪಕ್ಷ ಏನಿದೆ, ಈ ಮುಂಬರುವ ಚುನಾವಣೆಯ ನಂತರ ಪ್ರಹ್ಲಾದ್ ಜೋಶಿಯವರನ್ನು ಮುಖ್ಯಮಂತ್ರಿ ಮಾಡುವುದಕ್ಕೆ ಹೊರಟಿದೆ. This the first thing. Second thing, ಅವರು ವಿಶೇಷಣದಲ್ಲಿ ಕರೆದಿದ್ದಾರೆ ಪ್ರಹ್ಲಾದ್ ಜೋಶಿಯನ್ನು, ಅದು ಪೇಶ್ವೆ ಬ್ರಾಹ್ಮಣರು ಅಂತ. ಅದರ ಜೊತೆಗೆ ಅವ್ರು ಹೇಳ್ತಾ, ನಮ್ಮ ಕಡೆಯ ಬ್ರಾಹ್ಮಣರಂತೆ ಅಲ್ಲ ಈ ಪೇಶ್ವೆ ಬ್ರಾಹ್ಮಣರು. ಪೇಶ್ವೆ ಬ್ರಾಹ್ಮಣರು ಅಂದರೆ ಗೊತ್ತಲ್ಲ, ಪೇಶ್ವೆ ಸೈನಿಕರು, ಮರಾಠ ಸೈನಿಕರು ಶೃಂಗೇರಿಯ ಮೇಲೆ ದಾಳಿ ಮಾಡದ್ದು ನಮಗೆಲ್ಲ ಗೊತ್ತಿದೆ, ಮಾಡಿದ್ದು. ಆಗ ಟಿಪ್ಪು ಸುಲ್ತಾನ ಬಂದು ಶೃಂಗೇರಿ ಮಠವನ್ನು ಉರುಳಿಸ್ತಾರೆ. ಪೇಶ್ವೆಗಳು ಬ್ರಾಹ್ಮಣರು ಅಂದರೆ ಅವರು ಬ್ರಾಹ್ಮಣರಾಗಿಯೇ ಆಗಿದ್ದೂ ಕೂಡ ಬ್ರಾಹ್ಮಣ ಮಠದ ಮೇಲೆ ದಾಳಿ ನಡೆಸಿದರು. ಆ ಮಾತನ್ನು ಹೇಳ್ತಾ ಅವರು ಎಕ್ಸ್ಕ್ಯೂಸ್ ತಗೋತಾರೆ, ನಮ್ಮಲ್ಲಿಯ ಬ್ರಾಹ್ಮಣರು ನಮ್ಮ ಬ್ರಾಹ್ಮಣರು ಹಾಗಲ್ಲ, ನಮ್ಮ ಬ್ರಾಹ್ಮಣರು ಸರ್ವೇ ಜನ ಸುಖಿನೋ ಭವಂತು ಅಂತ ನಂಬಿದವರು, ಬೇರೆಯವರನ್ನು ಒಳ್ಳೆಯ ಮನಸ್ಸಿನಿಂದ ನೋಡೋ ಅಂಥವರು ಅಂತ ಕುಮಾರಸ್ವಾಮಿ ಈ ಮಾತನ್ನು ಹೇಳಿದರು. ಮೇಲ್ನೋಟಕ್ಕೆ ಒಂದು ಸರಳವಾದ ಒಂದು ಹೇಳಿಕೆಯಂತೆ ಕಾಣುತ್ತೆ ಇದು. ತಕ್ಷಣ ಇದಕ್ಕೆ ಪ್ರತಿಕ್ರಿಯೆಗಳು ಪ್ರಾರಂಭ ಆದವು. ಆ ಪ್ರತಿಕ್ರಿಯೆ ನೀಡಿದವರಲ್ಲಿ ಕಾಂಗ್ರೆಸ್ ನಾಯಕ ದಿನೇಶ್ ಗುಂಡೂರಾವ್ ಅವರು ಇದ್ದರು. ಅವರು ಶಾಪದ ಮಾತನಾಡಿದರು. ಬ್ರಾಹ್ಮಣರ ಶಾಪ ಅಂತ ಅಂದರು. ಈ ಶಾಪದಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದು ಅದಕ್ಕೆ ಬೇರೆ ಬೇರೆ ಪ್ರತಿಕ್ರಿಯೆಗಳು ಬರ್ತಾ ಹೋದವು. ದಿನೇಶ್ ಗುಂಡೂರಾವ್ ಅವರು ಬ್ರಾಹ್ಮಣರಾಗಿದ್ದುಕೊಂಡು ಕೂಡ ಮುಸ್ಲಿಮರನ್ನು ಮದುವೆ ಆಗಿದ್ದಾರೆ, ಆದ್ದರಿಂದ ಆ ದನ ತಿಂದವರು ಅನ್ನ ಮದುವೆ ಆಗಿದ್ದೀರಿ, ಅದಕ್ಕೆ ಬ್ರಾಹ್ಮಣರ ಶಾಪ ತಟ್ಟಿಲ್ವಾ, ಈ ರೀತಿ ಅಟ್ಯಾಕ್ಗಳು ಪ್ರಾರಂಭ ಆದವು ದಿನೇಶ್ ಗುಂಡೂರಾವ್ ಅವ್ರ ಮೇಲೆ. ಅದಾದ ಮೇಲೆ ಬ್ರಾಹ್ಮಣ ಮಹಾಸಭಾ ಕೂಡ ಒಂದು ಪ್ರತಿಕ್ರಿಯೆಯನ್ನು ನೀಡಿತು.
ಸೊ ಅದರಂತೆ ಪೇಜಾವರ ಶ್ರೀಗಳು ಅವರೊಂದು ಹೇಳಿಕೆಯನ್ನು ನೀಡಿದರು. ಬ್ರಾಹ್ಮಣರು ಯಾಕೆ ಮುಖ್ಯಮಂತ್ರಿ ಆಗಬಾರದು ಅನ್ನೋ ಪ್ರಶ್ನೆ ಏನೆತ್ತಿದ್ರು, ಬ್ರಾಹ್ಮಣರು ಅಲ್ಪಸಂಖ್ಯಾತರಾದ್ದರಿಂದ ಅವರ ಮೇಲೆ ಸತತ ದಾಳಿ ನಡೀತಾ ಇದೆ ಅಂತಂದರೆ ಚುನಾವಣೆ ಬಂದಾಗೆ ಹೀಗೆ ನಡೀತಾ ಇದೆ. ಈ ರೀತಿಗೆ ಮಾತು ಪ್ರತಿಕ್ರಿಯೆಗಳು ಸದಾ ನಡೀತಾ ಹೋದವು. ನೀವು ಕಳೆದ 3-4 ದಿನಗಳಿಂದ ಇದೊಂದು ಭಾಳ ಆಕಾಶ ತಲೆ ಮೇಲೆ ಬೀಳುವ ವಿಚಾರವೇನೋ ಅನ್ನುವಂತೆ ಮಾಧ್ಯಮಗಳಲ್ಲಿ ಕೂಡ ಚರ್ಚೆ ನಡೀತಾ ಇದೆ. ಹಾಗಿದ್ರೆ ಕುಮಾರಸ್ವಾಮಿ ಈ ಮಾತನ್ನಾಡಿದ್ದೇಕೆ, ಯಾವ ಕಾರಣದಿಂದ ಆಡಿದ್ರು? ಇದಕ್ಕೆ ನೀವು ಇಡೀ ಕರ್ನಾಟಕದ ರಾಜಕಾರಣದ ಒಳಸುಳಿಗಳು ನಿಮಗೆ ಅರ್ಥ ಆಗಬೇಕು. ಕುಮಾರಸ್ವಾಮಿ ಸ್ವಾಮಿ ಪಾಸಿಂಗ್ ರಿಮಾರ್ಕ್ ರೀತಿ ಮಾಡಿದವರಲ್ಲ. ನನಗೆ ಅನಿಸುವಾಗ ಅವರು Devegowda ರಂತೆ ಈಗ ರಾಜಕೀಯವಾಗಿ ಇನ್ನಷ್ಟು ಪ್ರಬುದ್ಧರಾಗ್ತಿದ್ದಾರೆ. ನಾನು ಹೇಳಿದೆ ಚದುರಂಗದ ಆಟ ಅಂತ. ಅವರು ಚದುರಂಗದಲ್ಲಿ ಯಾವ ಅದು ಏನಿರುತ್ತೆ ಅದನ್ನ ಯಾವಾಗ ಎಲ್ಲಿ ಮೂವ್ ಮಾಡಬೇಕು ಅಂತ ಕಲ್ತಿದ್ದಾರೆ. ಆದ್ದರಿಂದ ನಾನು ಇದನ್ನು ಮೂರು ರೀತಿಯಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಇಟ್ಕೊಂಡು ಮಾತಾಡ್ತೀನಿ ತಮ್ಮ ಜೊತೆಗೆ ಇವತ್ತು. ಒಂದು, ಈ ಹೇಳಿಕೆಯ ಉದ್ದೇಶ ಏನು ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಇದು ಬೀರುವ ಪರಿಣಾಮ ಯಾವ ರೀತಿಯದ್ದು ಅನ್ನೋದು. ಅದರ ಜೊತೆಗೆ ಇದರಿಂದ BJP ಯಾಕೆ ತಲ್ಲಣಗೊಂಡಿದೆ ಅನ್ನೋದು ಮೂರನೇ ಪ್ರಶ್ನೆ. ನಾಲ್ಕನೇದು, ಕಾಂಗ್ರೆಸ್ ಮೇಲೆ ಇದು ಯಾವ ಪರಿಣಾಮ ಬೀರುತ್ತೆ. ಈ ನಾಲ್ಕು ಪ್ರಶ್ನೆಗಳು ಬಹಳ ಮುಖ್ಯವಾದ್ದು ಅಂತ ನಾನು ಅಂದ್ಕೊಂಡಿದ್ದೆ. ಇದು ಈ ಹೇಳಿಕೆಯ ಉದ್ದೇಶ ಏನು ಅನ್ನುವ ಮೊದಲನೇ ಪ್ರಶ್ನೆ. ಅಂದರೆ ಈ ಹೇಳಿಕೆಯ ಹಿಂದೆ ಒಂದು ಉದ್ದೇಶ ಇದೆ, ಕುಮಾರಸ್ವಾಮಿ ಅವರು ನೀಡಿರುವ ಹೇಳಿಕೆ. ಸೊ ನೀವು ಕರ್ನಾಟಕದ ರಾಜಕಾರಣವನ್ನು ಇತ್ತೀಚೆಗೆ ನೀವು ಗಮನಿಸಿರಬಹುದು. BJP ಒಂದು ಉತ್ತರ ಕರ್ನಾಟಕದಲ್ಲಿ ಪ್ರಬಲವಾಗಿದ್ದು, ದಕ್ಷಿಣ ಕರ್ನಾಟಕದಲ್ಲಿ ಅದು ತನ್ನ ಬಾಹುಬಲವನ್ನು ವೃದ್ಧಿಸಿಕೊಳ್ಳುವ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದೆ. ಈಗಾಗಲೇ ಅಮಿತ್ ಶಾ ಒಂದಕ್ಕಿಂತ ಹೆಚ್ಚು ಬಾರಿ ಬಂದೋಗಿದ್ದಾರೆ. ಹಾಗೆಯೇ ಹಿಜಾಬ್ನಿಂದ ಹಿಡಿದು ಇಂಥ ಘಟನೆಗಳನ್ನೆಲ್ಲ ಈ ದಕ್ಷಿಣ ಕರ್ನಾಟಕ ಪ್ರದೇಶದಲ್ಲಿ ವಿಸ್ತರಿಸಲಾಗ್ತಾ ಇದೆ. ಒಂದು ಕಡೆ ಕುಮಾರಸ್ವಾಮಿಯವರ ಕುಟುಂಬದ ಹಿಡಿತ ಇದೆ ದಕ್ಷಿಣ ಕರ್ನಾಟಕದಲ್ಲಿ, ಅದು ಕಡಿಮೆಯಾಗುತ್ತಿದೆಯೇನೋ ಅಂತ ಅನ್ನಿಸುವ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ಭಾಳ ಮುಖ್ಯವಾದ ಕಾರಣ ನಮ್ಗೆ ಗೊತ್ತಿದೆ, ಇತ್ತೀಚಿನ ಬೆಳವಣಿಗೆಯಂತೆ ಭವಾನಿ ರೇವಣ್ಣ ಅವರು ತಾವು ಹಾಸನದಿಂದ ನಿಂತ್ಕೋತೀನಿ ಅಂತ ಹೇಳಿದ್ದು, ಅದು ಪ್ಯಾಚಪ್ ಮಾಡೋದಕ್ಕೆ ಟ್ರೈ ಮಾಡಿದ್ದು, ಅದರಂತೆ BJPಯ ಇಬ್ಬರು ಶಾಸಕರುಗಳು ಕಾಂಗ್ರೆಸ್ಸಿಗೆ ಹೊರಟು ನಿಂತಿದ್ದು, ಶಿವಲಿಂಗೇಗೌಡರು ಮತ್ತು ಇಟ್ರಿ ರಾಮಸ್ವಾಮಿಯವರು, ಅವರ ವಿರುದ್ಧ ತೆಗೆದುಕೊಂಡ ಕ್ರಮ. ಹೀಗಾಗಿ JDS ಒಳಗಡೆ ಎಲ್ಲ ಸರಿ ಇಲ್ಲ ಅನ್ನುವ ವಾತಾವರಣ, ಇದೆಲ್ಲ ಮೆಸೇಜ್ ಹೋಗ್ತಾ ಇದೆ. ಅದರ ಜೊತೆಗೆ ಇದು ಆಕ್ರಮಿಸುವ ಯತ್ನ ಇದೆಯಲ್ಲ, BJP ಹಳೆ ಮೈಸೂರು ಪ್ರದೇಶದಲ್ಲಿ ಆಕ್ರಮಿಸುವ ಒಂದು ಯತ್ನವನ್ನು ನಡೆಸ್ತಾ ಇದೆ. ಈ ಒಂದು ಯತ್ನಕ್ಕೆ ತಡೆ ಒಡ್ಡುವುದು ಮೊದಲ ಉದ್ದೇಶ.
ಪ್ರಹ್ಲಾದ್ ಜೋಶಿಯವರನ್ನು BJP ಮತ್ತೆ ಮುಖ್ಯಮಂತ್ರಿ ಮಾಡ್ತಾ ಇದೆ ಅಂತ ಅವರ ಹೇಳಿಕೆ ಏನಿದೆ, ಅದು ಒಂದು ಮೆಸೇಜ್ ಎಸ್ಪೆಷಲಿ ಲಿಂಗಾಯತರು ಮತ್ತು ಒಕ್ಕಲಿಗರಿಗೆ. ಯಾಕಂದರೆ ಅಧಿಕಾರದ ಪೈಪೋಟಿಯಲ್ಲಿ ಮುಂಚೂಣಿಯಲ್ಲಿರುವ ಈ ಎರಡು ಸಮುದಾಯಗಳು, ಪ್ರಬಲ ಸಮುದಾಯಗಳು, ಅವರಿಗೆ ಒಂದು ಸಂದೇಶವನ್ನು ಕುಮಾರಸ್ವಾಮಿ ಕೊಡ್ತಿದ್ದಾರೆ. ನಿಮಗೆ ಅಧಿಕಾರ ಸಿಗಲ್ಲ ಕಂಡ್ರಿ, ಮುಖ್ಯಮಂತ್ರಿ ಸ್ಥಾನ ಪ್ರಹ್ಲಾದ್ ಜೋಶಿ ಬಂದು ಕೂತ್ಕೋತಾನೆ. ಪ್ರಹ್ಲಾದ್ ಜೋಶಿ ಅವರು ಬರ್ತಾರೋ ಕೂತ್ಕೋತಾರೋ ಅದು ಭಾಳ ದೊಡ್ಡ ವಿಚಾರ ಅಲ್ಲ. ಅದು BJP ಕೂಡಿಸ್ಬೋದು, ಸಂಘ ಪರಿವಾರ ಕೂಡಿಸ್ಬೋದು. ಆದರೆ ಅದನ್ನು ತಡೆ ಒಡ್ಡುವ ಉದ್ದೇಶ ಏನಿದೆ, ಆ ತಡೆ ಒಡ್ಡುವ ಉದ್ದೇಶ ಏನಿದೆ ಅದು ಈಡೇರುತ್ತಾ ಅಂತ ಕುಮಾರಸ್ವಾಮಿ ಟೆಸ್ಟ್ ಮಾಡ್ತಿದ್ದಾರೆ, ತಡೆಯೋದು. ಆ ಮೂಲಕ JDS ಪ್ರಬಲ ಪ್ರದೇಶಗಳಲ್ಲಿ BJP inroads ಏನು ಮಾಡೋದಕ್ಕೆ ಯತ್ನ ಮಾಡ್ತಾರೆ, ಅದನ್ನು ತಡೆಗಟ್ಟೋದಂಥದ್ದು. ಒಕ್ಕಲಿಗರಿಗೆ ನಾವು ಮಾತ್ರ ನಾಯಕರು, BJPಗೆ ಹೋದ್ರೆ ನಿಮ್ಗೆ ಅಧಿಕಾರ ಸಿಗಲ್ಲ, ನನ್ನ ಜೊತೆಗೆ ನಿಲ್ಲಿ ಅನ್ನುವ ಒಂದು ಮೆಸೇಜ್ ದಕ್ಷಿಣ ಕರ್ನಾಟಕದಲ್ಲಿ ಕೊಡುವಂಥದ್ದು. ಉತ್ತರ ಕರ್ನಾಟಕದಲ್ಲಿ ನೋಡೋದು ಏನು, ಪ್ರಬಲವಾಗಿ BJP ಜೊತೆ ನಿಂತಿರುವ ಲಿಂಗಾಯತರಿಗೆ ನೋಡಿ, ನಿಮಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪುತ್ತೆ ನೆಕ್ಸ್ಟ್ ಚುನಾವಣೆ ಆದಮೇಲೆ, ಬ್ರಾಹ್ಮಣ ಒಬ್ಬ ಬಂದು ಕುತ್ಕೋತಾನೆ, ಅವನು ಪ್ರಹ್ಲಾದ್ ಜೋಶಿ, ಆ ಕಾರಣಕ್ಕೆ ನಿಮಗೂ ಅಧಿಕಾರ ಕೈ ತಪ್ಪುತ್ತೆ ಅಂತ ಹೇಳುವ ಮೂಲಕ ಈ ಒಂದು ಲಿಂಗಾಯತ ಸಮುದಾಯ ಏನಿದೆ ಆ ಸಮುದಾಯವನ್ನು BJPಯಿಂದ ದೂರ ತರುವ ಯತ್ನ. ಈ ಯತ್ನದಲ್ಲಿ ಎಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಸಫಲರಾಗ್ತಾರೆ ಅಂತ ಹೇಳೋದು ಬೇರೆ ಮಾತು. ಆದರೆ ಆ ಯತ್ನ ಇದರ ಹಿಂದಿನ ಉದ್ದೇಶ ಅಂತ ಅನ್ಸುತ್ತೆ ನನಗೆ. ಹಾಗಿದ್ರೆ ಇದು ಬೀರುವ ಪರಿಣಾಮ ಯಾವುದು ಅನ್ನೋ ಎರಡನೇ ಪ್ರಶ್ನೆ ಅಂತ ನೋಡೋಣ. ಎಸ್, BJPಯ ಒಳಗೆ ಉಂಟಾದ ತಲ್ಲಣ ಇದೆಯಲ್ಲ, ಅದು ಈಗಾಗಲೇ ಸ್ಪಷ್ಟವಾಗಿದೆ. BJPಯ ಹಲವು ನಾಯಕರು ಇದಕ್ಕೆ ಪ್ರತಿಕ್ರಿಯೆ ನೀಡಿದರೂ ಕೂಡ ಅವರು ಬಹಳ ಸಂಯಮದಿಂದ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅವರಿಗೆ ಯಾವ ರೀತಿ ಸ್ಥಿತಿ ಇದೆ ಅಂತಂದರೆ, ನಾವು ಚುನಾವಣೆ ಆದಮೇಲೆ ನಾವು ಜೋಶಿಯವ್ರನ್ನ ಮುಖ್ಯಮಂತ್ರಿ ಮಾಡಲ್ಲ, ನಾವು ಇಂಥವ್ರನ್ನ ಮಾಡ್ತೀವಿ ಅಂತ ಹೇಳುವ ಶಕ್ತಿ ಸಾಮರ್ಥ್ಯ ಯಾವುದೂ ಕೂಡ ರಾಜ್ಯ BJP ನಾಯಕರಿಗಿಲ್ಲ. ಅದು ನಾಗ್ಪುರದಲ್ಲಿದೆ, ಅದು ಕೇಶವ ಶಿಲ್ಪದಲ್ಲಿದೆ. ಸೊ ಅದರಿಂದ ಬಗ್ಗೆ ಹೆಚ್ಚು ಮಾತನಾಡುವ ಸ್ಥಿತಿಯಲ್ಲ, ಮಾತನಾಡದಿರುವ ಪರಿಸ್ಥಿತಿಯಲ್ಲೂ ರಾಜ್ಯ BJP ನಾಯಕರು ಇಲ್ಲ. ಅವರಿಗೆ ಇದು ಬಹುದೊಡ್ಡ ಹೊಡೆತ. ಯಾಕೆಂದರೆ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಈ ಚುನಾವಣೆಯನ್ನು ಬಹಳ ಪರ್ಸನಲ್ ಆಗಿ ತೆಗೆದುಕೊಂಡಿದ್ದಾರೆ, ಗೆಲ್ಲಿಸಲೇಬೇಕು ಅಂತ. ಆದರೆ ಕರ್ನಾಟಕದ ರಾಜಕಾರಣ ಇದೆಯಲ್ಲ ಬಹಳ ಡಿಫ್ರೆಂಟ್ ಆದ್ದು. ಇಲ್ಲಿಯ ಜಾತಿಗಳ ನಡುವಿನ ಸಂಬಂಧ, ಪವರ್ ಪಾಲಿಟಿಕ್ಸ್ ಇದೆಲ್ಲ ಭಾಳ ಡಿಫ್ರೆಂಟ್ ಆದ್ದು, ಉತ್ತರ ಪ್ರದೇಶ ರೀತಿ ಇಲ್ಲ. ಆದ್ದರಿಂದ BJP ತನ್ನ ಸ್ಥಾನವನ್ನು ಏನು, ತನ್ನ ಬಲವನ್ನು ಏನು ವಿಸ್ತರಿಸಿಕೊಳ್ಳುವುದಕ್ಕೆ ಹೊರಟಿದೆ, ಅದಕ್ಕೆ ಕುಮಾರಸ್ವಾಮಿಯವರ ಈ ಹೇಳಿಕೆ ಬಹುದೊಡ್ಡ ಅಡ್ಡಿಯನ್ನು ಉಂಟು ಮಾಡ್ತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ.
ಯಾಕೆಂದರೆ Lingayat and Vokkaligas they're sensitive community. ಅವರಿಗೆ ತಪ್ಪು ಯಾವುದು ಸರಿ ಯಾವುದು ಅನ್ನೋದು ಗೊತ್ತಾಗುತ್ತೆ, ತಮಗೆ ಅಧಿಕಾರ ವಂಚನೆ ಆಗುತ್ತಾ ಅಧಿಕಾರ ಸಿಗುತ್ತಾ ಅನ್ನೋದು ಗೊತ್ತಾಗುತ್ತೆ. ರಾಜಕೀಯವಾಗಿ ಅಪಾರ ಅನುಭವ ಸೇವೆ ಸಲ್ಲಿಸಿದ ಕಮ್ಯುನಿಟಿಗಳ ಎರಡು. ಸೊ ಆದ್ದರಿಂದ BJPಗೆ ಈಗ ತಲ್ಲಣ ಶುರುವಾಗಿದೆ. ಸೊ ಹಾಗಿದ್ರೆ ಕಾಂಗ್ರೆಸ್ಗೆ ಇದರಿಂದ ಏನಾಗತ್ತೆ ಅನ್ನೋದು, ಕಾಂಗ್ರೆಸ್ ಕೂಡ ಈ ವಿಚಾರದಲ್ಲಿ ಭಾಳ ಒಂದು ಬ್ಯಾಲೆನ್ಸ್ ರೀತಿಯ ಹೇಳಿಕೆಯನ್ನು ಕೊಟ್ಟಿದೆ. ನೀವು ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಬೇರೆಯವರ ಹೇಳಿಕೆಯನ್ನು ನೋಡ್ಬೋದು. ಸೊ ಕುಮಾರಸ್ವಾಮಿ ನೀಡಿದ ಹೇಳಿಕೆಯ ಪರವಾಗಲಿ ಅಥವಾ ಅದಕ್ಕೆ ವಿರೋಧವಾಗಲಿ ಹೇಳಿಕೆ ಕೊಟ್ಟೇ ಇಲ್ಲ. ಭಾಳ ಒಂಥರ ಬ್ಯಾಲೆನ್ಸಿಂಗ್ ಆಗಿ ಅವರು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಯಾಕೆಂದರೆ ಅವರು ಇನ್ನೊಂದು ಸ್ವಲ್ಪ ಏನೋ ಮಾತನಾಡೋಕ್ಕೆ ಹೋಗ್ಬಿಟ್ರೆ ತನ್ನ ಪ್ರಾಬ್ಲಮ್ ಆಗುತ್ತೆ ತಮಗೂ ಅಂತ. ಆದರೆ ಈ BJP ಮತ್ತು ಕಾಂಗ್ರೆಸ್ ಮೇಲೆ ಈ ಹೇಳಿಕೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಾನು ಪ್ರಶ್ನೆ ಮಾಡಿದೆ. ಮೊದಲು BJPಗೆ ಇದು ಬಹುದೊಡ್ಡ ಹೊಡೆತ, ಇನ್ನು ಕಾಂಗ್ರೆಸ್ಗೆ. ಸೊ ಕಾಂಗ್ರೆಸ್ಗಿರುವ ಸಮಸ್ಯೆ ಅಂದರೆ ಕುಮಾರಸ್ವಾಮಿ ಈ ಹೇಳಿಕೆ ನೀಡುವ ಮೂಲಕ ಒಕ್ಕಲಿಗರ ಮತ ಬ್ಯಾಂಕನ್ನು ಇನ್ನಷ್ಟು ಬಲಪಡಿಸ್ಕೋತಾರೆ. ದಕ್ಷಿಣ ಭಾರತದಲ್ಲಿ ಯಾವಾಗ ಒಕ್ಕಲಿಗರ ಮತ ಬ್ಯಾಂಕ್ JDS ಜೊತೆ ನಿಲ್ಲುತ್ತೆ, ಪ್ರಬಲವಾಗುತ್ತೆ, ಅದರ ಹೊಡೆತ ಕಾಂಗ್ರೆಸ್ ಮೇಲೆ ಬಿದ್ದೇ ಬೀಳುತ್ತೆ. ಆದರೆ ಉತ್ತರ ಕರ್ನಾಟಕದಲ್ಲಿ, ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತರೇನಾದರೂ ಇನ್ನು ಮತ್ತೆ ಬ್ರಾಹ್ಮಣ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ ಬೇಡ ಅಂತ ಅವ್ರಿಗೆ ಅನಿಸೋದು ಪ್ರಾರಂಭ ಆದರೆ ಅದರ ಲಾಭ ಕಾಂಗ್ರೆಸ್ಗೆ ಆಗೋ ಚಾನ್ಸಸ್ ಇದೆ. ಸೊ ಈ ಒಂದು ಹೇಳಿಕೆ ಏನಿದೆ ಕುಮಾರಸ್ವಾಮಿಯವರು, ಈ ಕುಮಾರಸ್ವಾಮಿಯವರ ಈ ಹೇಳಿಕೆ ಬಹಳ ಡಿಫ್ರೆಂಟಾಗಿ ಮೂರು ಪಕ್ಷಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಕಾಂಗ್ರೆಸ್ಸಿಗೆ ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಸ್ವಲ್ಪ ಲಾಭ ಆದರೂ ಆಗ್ಬೋದು, ಆದರೆ ದಕ್ಷಿಣ ಕರ್ನಾಟಕ ಪ್ರದೇಶದಲ್ಲಿ ಒಕ್ಕಲಿಗರೆಲ್ಲ JDS ಜೊತೆ ಒಗ್ಗಟ್ಟಾದರೆ ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ಬೀಳುತ್ತೆ. ಆ ಕಾರಣಕ್ಕೆ ಕಾಂಗ್ರೆಸ್ ಬ್ಯಾಲೆನ್ಸಿಂಗ್ ಆದ ಒಂದು ಆ್ಯಕ್ಟ್ ಮಾಡಿದೆ. ಸೊ ಈ ವಿಶ್ಲೇಷಣೆ ಕೊನೆಯ ಮಾತು ಒಂದು ಹೇಳ್ಬಿಡ್ಬೇಕು ನಾನು. ಏನು ಗೊತ್ತಾ, ಮೂರು ರಾಜಕೀಯ ಪಕ್ಷಗಳ ಮೊದಲು ಮುಖ್ಯಮಂತ್ರಿ ಯಾರು ಅಂತ ಹೇಳಿ ಪ್ರಕಟಿಸಿ ಯಾಕೆ ಜನರ ಮುಂದೆ ಹೋಗಬಾರ್ದು? JDSಗೆ ಸಮಸ್ಯೆ ಇಲ್ಲ, ವೆರಿ ಈಸಿಲಿ ಕುಮಾರಸ್ವಾಮಿನೇ ಅವ್ರ ಮುಖ್ಯಮಂತ್ರಿ ಅಭ್ಯರ್ಥಿಗಳು. ಕಾಂಗ್ರೆಸ್ಗೆ ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ, BJPಗೆ ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ, ಅದನ್ನು ಪ್ರಕಟ ಮಾಡೋದಕ್ಕೆ ಸಾಧ್ಯ? Not at all. ಅದೇ ಇಡೀ ಈ ಒಂದು ಬೆಳವಣಿಗೆಯ ಮೂಲ ಕೇಂದ್ರ ಅಂತ ನನಗನ್ಸುತ್ತೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ, ಮತ್ತೆ ವಿಶ್ಲೇಷಣೆ ಮಾಡ್ತೀನಿ. ನನ್ನ ಒಂದು ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ತಾವು ಸಹಾಯ ಮಾಡಿ. ನಾನು ಈ ಚುನಾವಣೆ ಸಂದರ್ಭದಲ್ಲಿ ಅತಿ ಹೆಚ್ಚು ವಿಶ್ಲೇಷಣೆಗಳನ್ನು, ವರದಿಗಳನ್ನು ತಮಗೆ ತಲುಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದು ತಮ್ಮ ಬೆಂಬಲದಿಂದ ಮಾತ್ರ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.